ನಮಸ್ಕಾರ. ನಾವೊಂದು ಮಹಾಸಂಗಮದಲ್ಲಿದ್ದೀವಿ, ಮಹಾಮೇಳದಲ್ಲಿದ್ದೀವಿ. ಸಂಗಮ ಮೇಳ ಕೂಡಿತ್ತು ನೋಡಿ. ಇಡೀ ಜೀವನನೇ ಒಂದು ಮಹಾಸಂಗಮ, ಒಂದು ಮಹಾಮೇಳ, ಕುಂಭಮೇಳ ಅವೆಲ್ಲ ಆಗ್ತಾವಲ್ಲ. ಅಲ್ಲಿ ನೋಡಿ, ಮೇಳದಲ್ಲಿ ಸಂತೋಷ ಇರ್ತದೆ, ದುಃಖ ಇರಲ್ಲ. ಜಾತ್ರೆ ಅದು ಒಂದು ಮೇಳನೇ. ಜಾತ್ರೆಯಲ್ಲಿ ಸಂತೋಷ ಇರ್ತದೆ, ಎಲ್ಲರೂ ಖುಷಿಯನ್ನು ಅನುಭವಿಸ್ತಾರೆ. ಜೀವನನೂ ಕೂಡ ಒಂದು ಜಾತ್ರೆ, ಒಂದು ಮೇಳ, ಒಂದು ಸಂಗಮ. ಹುಟ್ಟಿನ ಮೂಲಕ ಜಗತ್ತಿನೊಂದಿಗೆ ನಾವು ಸಂಗಮಿಸ್ತೀವಿ, ಕೂಡ್ತೀವಿ, ಬೆರಿತೀವಿ. ಬರ್ತಾ ಬರ್ತಾ ಕುಟುಂಬದವರೊಂದಿಗೆ ಸಂಗಮ ಆಗ್ತದೆ, ಪರಿಸರದೊಂದಿಗೆ ಆಗ್ತದೆ, ಸಮಾಜದೊಂದಿಗೆ ಕೂಡ್ತೀವಿ, ಗೆಳೆಯರೊಂದಿಗೆ ಕೂಡ್ತೀವಿ. ಈ ರೀತಿ ಪ್ರತಿ ಕ್ಷಣನೂ ನಾವು ಹೊಸ ಸಮಯದೊಂದಿಗೆ ನಮ್ಮ ಬದುಕಿನ ಸಂಗಮ ಆಗ್ತಾ ಇರ್ತದೆ. ಈ ಒಂದು ಸಂಗಮ ಅದ್ಭುತವಾದದ್ದು ನೋಡಿ. ಯ ನಾ ನಾಳಿನ ದಿನ ಬಿಡಿ, ಮುಂದಿನ ಕ್ಷಣದಲ್ಲಿ ಏನಿದೆ ಅಂತೇಳಿ ನಮ್ಗೆ ಗೊತ್ತಿಲ್ಲ. ಆ ಸಂಗಮ ಅದು ಬಂದು ನಮಗೆ ಸೇರಿದಾಗೆ ಗೊತ್ತಾಗೋದು. ಈ ರೀತಿಯಾಗಿ ಇಡೀ ಬದುಕು ಜನ್ಮದಿಂದ ಆರಂಭವಾಗಿ ಸಾವಿನೊಂದಿಗೆ ಕೊನೆಯ ಸಂಗಮ, ಅದು ಕೊನೆಯ ಕೂಡುವಿಕೆ, ಸಾವಿನೊಂದಿಗೆ ಕೂಡ್ತೀವಿ. ಜೀವನದಿಂದ ಇದು ಜನ್ಮದಿಂದ ಆರಂಭವಾದಂಥ ಪ್ರಯಾಣ, ಈ ಸಂಗಮ ಕೂಡುವಿಕೆ ಸಾವಿನೊಂದಿಗೆ ಕೊನೆ ಆಗ್ತದೆ ಅಂತ ನಮ್ಮ ತಿಳುವಳಿಕೆ ಇಷ್ಟ. ಸಾವಿನ ನಂತರ ಏನದೋ ಗೊತ್ತಿಲ್ಲ, ಅಲ್ಲಿ ಮತ್ತೆ ಯಾವ ಸಂಗಮಗಳಾಗ್ತಾವ ಗೊತ್ತಿಲ್ಲ, ಯಾವ ಕೂಡುವಿಕೆಗಳಾಗ್ತಾವ ಗೊತ್ತಿಲ್ಲ, ಯಾವ ಮೇಳ ಇದೆ ಗೊತ್ತಿಲ್ಲ ನಮಗೆ ಅಲ್ಲಿ. ಇಲ್ಲಿ ಮಾತ್ರ ಪ್ರತಿ ಕ್ಷಣವೂ ಒಂದು ಹೊಸ ಕೂಡುವಿಕೆ, ಹೊಸ ಸಂಗಮ, ಭಾವನೆಗಳು ಗಳೊಂದಿಗೆ ಸಂಗಮ ಆಗ್ತದೆ, ಜೀವನದೊಂದಿಗೆ ಸಂಗಮ ಆಗ್ತದೆ, ಸಮಾಜದ ಇತರ ವ್ಯಕ್ತಿಗಳು ಪ್ರತಿ ಕ್ಷಣವೂ ನಾವು ಹೊಸ ಹೊಸ ಅನುಭವಗಳನ್ನು ಪಡಿತಾ ಹೋಗ್ತೀವಿ, ಹೊಸ ಹೊಸ ಜನರನ್ನು ಭೇಟಿ ಮಾಡ್ತೀವಿ. ಹೀಗಾಗಿ ನಾವು ಒಂದಕ್ಕೆ ಅಂಟಿಕೊಂಡು ಕುಳಿತೇವು ಅಂದರೆ ಅಲ್ಲಿ ಕೊರಗು ಆರಂಭವಾಗ್ತದೆ. ಹೋಗಿದ್ದು ಹೋಗ್ತಿರ್ತದೆ, ಬರೋದು ಬರ್ತಿರ್ತದೆ. ನದಿ ಇದ್ದಂಗೆ ಜೀವನ ನೋಡಿ. ಅಲ್ಲಿ ನದಿ ಒಂದೇ ಜೀವ ಒಂದೇ ಸ್ಥಳದಲ್ಲಿ ಇರೋಲ್ಲ, ಅದು ಹರಿತಾ ಇರ್ತದೆ. ಅದಕ್ಕೆ ನದಿ ಜೀವಂತವಾಗಿರ್ತದೆ. ಕೆರೆಗಳು, ಸರೋವರಗಳು ಜೀವಂತ ಅಲ್ಲ, ಅದರಲ್ಲಿ ಅಷ್ಟು ಸೌಂದರ್ಯ ಇಲ್ಲ. ನದಿಯಲ್ಲಿರುವಷ್ಟು ಕಲಕಲನಾದ, ಸೌಂದರ್ಯ, ಚಲನೆ, ಒಂದು ಉತ್ಸಾಹ ಸರೋವರದಲ್ಲಿ ಆಗಲಿ, ಕೆರೆಗಳಲ್ಲಿ ಆಗಲಿ ಅವು ಬತ್ತಿ ಹೋಗ್ತವೆ. ನದಿಗಳು ಇತ್ತೀಚೆಗೆ ಡ್ಯಾಮ್ ಕಟ್ಟಿರೋದ್ರಿಂದ ನಮ್ಮ ಮ ನಮ್ಮ ಮನುಷ್ಯರ ಒಂದು ಕೈವಾಡದಿಂದ ಅವು ಕೂಡ ಬತ್ತಿ ಹೋಗ್ತಾ ಇದ್ದಾವೆ. ಆದರೆ ಆ ಸೊಬಗು ಏನಿದೆಯಲ್ಲ, ಹರಿಯುವಿಕೆಯಲ್ಲಿರ್ತಕ್ಕಂಥ ಸೊಬಗು ಕೆರೆಗಳಲ್ಲಿ ಸರೋವರಗಳಲ್ಲಿ ಕಾಣಲಿಕ್ಕೆ ಸಾಧ್ಯನೇ ಇಲ್ಲ. ನಮ್ಮ ಜೀವನನೂ ಕೂಡ ಒಂದು ನದಿಯಂತೆ ಸಾಗಬೇಕು. ಒಟ್ಟು ಬೆಟ್ಟ ಬರಲಿ, ಬಂಡೆ ಬಂಡೆಗಲ್ಲುಗಳು ಬರಲಿ, ಧುಮ್ಮಿಕ್ಕೋದು ಹಿಂಜರಿಬಾರ್ದು. ಪ್ರಪಾತ ಬಂದಾಗ ಧುಮ್ಮಿಕ್ಬೇಕಾಗ್ತದೆ, ಸುಂದರವಾದ ಜಲಪಾತ ನಿರ್ಮಾಣ ಆಗ್ತದೆ. ಕಷ್ಟ ಬಂದದಂತೇಳಿ ನಾವು ಹಿಂಜರಿದೇವು ಅಂದರೆ ಅಲ್ಲಿ ಸುಂದರವಾದ ಒಂದು ಜಲಪಾತ ನಿರ್ಮಾಣ ಆಗೋದು ಕೈ ತಪ್ಪಿ ಹೋಗ್ತದೆ. ಒಂದು ಕಷ್ಟದ ಹಿಂದೆ ಒಂದು ಅನುಭವ ಇರ್ತದೆ, ಆ ಅನುಭವದ ಹಿಂದೆ ಅಮೃತ ಇರ್ತದೆ, ಅದರಿಂದ ಜೀವನ ಪಾಠ ಇರ್ತದೆ, ಮುಂದೆ ಒಂದು ಕೊಡುಗೆ ಇರ್ತದೆ ನಮಗಾಗಿ. ಧುಮ್ಮಿಕ್ಬೇಕು ಮೊದಲು. ಕೆಲವೊಂದು ಸಮತಟ್ಟ ಪ್ರದೇಶ ಬರ್ತದೆ, ಆನಂದವಾಗಿ ಸಾಗ್ತಿರ್ತೀವಿ ಗಂಭೀರತೆಯಿಂದ. ಸಮತಟ್ಟ ಅಂದ್ರೆ ಜೀವನದಲ್ಲಿ ಎಲ್ಲವೂ ಸುಖ ಇರ್ತದೆ, ಯಾವುದೇ ಕಷ್ಟ ಇರಲ್ಲ, ಜೀವನ ಪೂರ್ತಿ ಕಷ್ಟನೂ ಅಲ್ಲ. ಅದು ನೋಡಿ ಅಲ್ಲಲ್ಲಿ ಸುಖದ ನಿಲ್ದಾಣಗಳಿದ್ದಾವೆ. ಆ ಸುಖದ ನಿಲ್ದಾಣದಲ್ಲಿ ನಾವು ಮೈ ಮರಿತೀವಿ, ಜೀವನ ಚಂದ ಅದಂತೀವಿ. ಯಾವಾಗ ಆ ನಿಲ್ದಾಣ ದಾಟಿ ಪ್ರಯಾಣ ಮತ್ತೆ ಶುರು ಮಾಡ್ತೀವಿ, ಆವಾಗ ನಮಗೆ ಕಷ್ಟ ಬಂದು ಎದುರಾದಾಗ ಜೀವನ ಕಷ್ಟ ಅದಪ್ಪ, ಅದು ಅದ್ರ ಬಗ್ಗೆ ಭಾಳ ಪ್ರಚಾರ ಮಾಡ್ತೀವಿ ನಾವು. ಆ ಸುಖದ ನಿಲ್ದಾಣದಲ್ಲಿದ್ದಾಗಲೂ ಕೂಡ ನಾವು ಆನಂದ ಇದ್ದಂಗೆ ಈ ಪ್ರಯಾಣ ಕಾಲದಲ್ಲಿ ಕೂಡ ನಾವು ಆನಂದದಿಂದ ಸಾಗಬೇಕು, ಹೊಸ ಹುಮ್ಮಸ್ಸಿನಿಂದ ನಾವು ಸಾಗಬೇಕು. ಸಾಗಿದಾಗ ನಮ್ಮದು ಈ ಮಹಾಸಂಗಮದಲ್ಲಿ ಒಂದು ಯಶಸ್ಸಿನ ಪಯಣ ನಮ್ಮದಾಗ್ತದೆ. ಪ್ರತಿ ಕ್ಷಣವೂ ನಮ್ಮದು ಹೊಸ ದಾರಿ ಇದೆ, ಪ್ರತಿಯೊಬ್ಬರ ದಾರಿನೂ ಹೊಸದೇ. ಯಾರ ಜೀವನದಲ್ಲಿ ಯಾವ ತಿರುವಿನಲ್ಲಿ ಏನಿದೆ ಅಂತ ಯಾರಿಗೆ ಗೊತ್ತಿಲ್ಲ. ಪ್ರತಿಯೊಬ್ಬರ ಹೋಗಿ ಕೊನೆಗೆ ನಾವು ಸಾಗರವನ್ನು ಸೇರಬೇಕಾಗಿದೆ. ಸಾಗರದೆಡೆಗೆ ಪಯಣ ನಡೆದಿದೆ, ಸಂಗಮ ಆಗ್ತಾ ಇದೆ. ಸಾಗರದೊಂದಿಗೆ ಮಹಾಸಂಗಮ ಅದು ಸೇರಿದಾಗ, ಸಾವಿನೊಂದಿಗೆ ಸಂಗಮ. ಈ ರೀತಿಯಾಗಿ ಸಾವಂತೂ ನಿಶ್ಚಿತ, ಅದು ಬಂದೇ ಬರ್ತದೆ. ಅದರ ಬಗ್ಗೆ ಚಿಂತೆ ಮಾಡೋದು ಬೇಡ. ನಾವು ಚಿಂತೆ ಮಾಡಿದರೂ ಅದು ಬರ್ತದೆ, ಚಿಂತೆ ಮಾಡಲಿಲ್ಲ ಅಂದ್ರೂ ಅದು ಬರ್ತದೆ. ಈಗ ಏನಿದೆ ಪರಿಸ್ಥಿತಿಯಲ್ಲಿ ಇದನ್ನು ನಾವು ಪಾರು ಮಾಡ್ಕೊಂಡು ಹೋಗಬೇಕು, ಅದರ ಬಗ್ಗೆ ನಾವು ವಿಚಾರ ಮಾಡಬೇಕು.
ಈ ಕ್ಷಣವನ್ನು ನಾವು ಕಳೀಬೇಕು. ಕಷ್ಟ ಇದ್ದಾಗ, ಸುಖ ಇದ್ದಾಗ ಕಳೆಯೋದಂತೂ ನಾವು ವಿಚಾರ ಮಾಡೋದು ಬೇಕಾಗಿಲ್ಲ, ತನ್ನ ಪಾಡಿಗೆ ತಾನೇ ಹೋಗ್ತಿರ್ತದೆ. ನಾವು ನಮ್ಗೆ ಗಮನನೇ ಇರಲ್ಲ, ಆ ಕ್ಷಣ ಕಳೆದು ಹೋಗ್ತದೆ ಅನ್ನೋದು ಗಮನ ಇರಲ್ಲ. ಅಲ್ಲಿ ಸುಖದಲ್ಲಿ ತೇಲಾಡ್ತಾ ಮೈ ಮರ್ತಿರ್ತೀವಿ ನಾವು. ಎಚ್ಚರ ಸ್ವಲ್ಪ ಗಮನ ಕೊಡೋದೇನು, ಕಷ್ಟ ಬಂದಾಗ ಈ ಕ್ಷಣ ಕಳೆದು ಹೋಗ್ತದೆ ಅನ್ನೋದನ್ನು ನೆನ್ಪಿಟ್ಕೊಳ್ಬೇಕು. ಮುಂದಿನ ಸಂಗಮಕ್ಕೆ, ಮುಂದಿನ ಸುಖದ ಸಂಗಮಕ್ಕೆ ನಾವು ಸಿದ್ಧರ ಭರವಸೆ ಇಟ್ಕೊಂಡು ನದಿಯಂತೆ ಸಾಗ್ತಾ ಇರಬೇಕು. ಧನ್ಯವಾದಗಳು.